ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರಗಳು ತಿಳಿಸುತ್ತಾ, ಇಂದು ನಾವು ನಮ್ಮ ಗಿರಿಗಳ ನಾಡು ಎಂದು ಕರೆಸಿಕೊಳ್ಳುವ ಯಾದಗಿರಿಯ ಸುಪ್ರಸಿದ್ಧ ಹಾಗೂ ಐತಿಹಾಸಿಕ ಹಿನ್ನೆಲೆಯುಳ್ಳ ಯಾದಗಿರಿಯ ಬೆಟ್ಟಕ್ಕೆ ಬಂದಿದ್ದೇವೆ. ಆ ಕೋಟೆಯಲ್ಲಿರ್ತಕ್ಕಂಥ ಭುವನೇಶ್ವರಿ ದೇವಿಯ ಕುರಿತು ಇವತ್ತು ನಾವೆಲ್ಲ ಚರ್ಚಿಸೋಣ. ಬನ್ನಿ, ನಾವು ನೀವೆಲ್ಲ ಒಂದ್ಸರ್ತಿ ನೋಡಿಕೊಂಡು ಬರೋಣ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ಆತ್ಮೀಯರೇ, ಈಗಾಗಲೇ ನಾವು ಬೆಟ್ಟದ ಆಗಮನದ ದ್ವಾರ ಬಾಗಿಲನ್ನ ನೋಡಿಕೊಂಡು ಬಂದಿದ್ದೇವೆ. ಇವತ್ತು ನಾವು ಯಾದಗಿರಿ ಬೆಟ್ಟದಲ್ಲಿರ್ತಕ್ಕಂಥ ಈ ನಮ್ಮ ಯಾದಗಿರಿಯ ಬೆಟ್ಟವನ್ನ ಗಿರಿಗಳ ನಾಡು ಎಂದು ಕರೆಯುತ್ತಾರೆ. ಗಿರಿಗಳ ನಾಡು ಅಂದ್ರೆ ಅನೇಕ ಬೆಟ್ಟಗಳಿಂದ ಕೂಡಿರ್ತಕ್ಕಂಥ ಸ್ಥಳವಾಗಿರೋದ್ರಿಂದ ಇದಕ್ಕೆ ಗಿರಿ ಎಂಬ ಹೆಸರು ಬಂತು. ಈ ಒಂದು ಯಾದಗಿರಿಯನ್ನ ಯಾದವರು ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡಿದ್ದರು. ಆ ಕಾರಣಕ್ಕಾಗಿ ಯಾದವರು ಆಳ್ವಿಕೆ ಮಾಡಿದ್ರಿಂದ ಯಾದ ಮತ್ತು ಅನೇಕ ಗಿರಿಗಳಿರುವುದರಿಂದ ಇದಕ್ಕೆ ಗಿರಿ ಎಂಬ ಹೆಸರು ಬಂತು. ಅಂತ ಯಾದಗಿರಿಯ ಸುಪ್ರಸಿದ್ಧ ಭುವನೇಶ್ವರಿ ದೇವಿ ದೇವಸ್ಥಾನಕ್ಕೆ ನಾವು ಇವತ್ತು ಆಗಮಿಸಿದ್ದೇವೆ. ಈ ಭುವನೇಶ್ವರಿ ದೇವಿಯ ಪ್ರಧಾನ ಅರ್ಚಕರು ಹಾಗೂ ಇರತಕ್ಕಂಥ ಶಿವರಾಮ್ ಕಟ್ಟಿಮನಿ ಸರ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಇವತ್ತಿನ ಈ ಒಂದು ಇತಿಹಾಸವನ್ನ ನಮಗೆ ತಿಳಿಸಿಕೊಡಲಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ನಮಸ್ತೆ ಅಣ್ಣ.
ನಮಸ್ಕಾರ ರೀ.
ನಾವು ನೀವು ಕೇಳಿಪಟ್ಟ ಹಾಗೆ ಆ ಏನಪ್ಪಾ ಅಂದ್ರೆ ಯಾದಗಿರಿ ಅಂದ ತಕ್ಷಣ ನಾವೆಲ್ಲರೂ ಇಲ್ಲಿ ಬೆಟ್ಟ ಇದೆ ಅಂತ ತಿಳ್ಕೊಂಡಿದೀವಿ. ಆದ್ರೆ ಆ ಬೆಟ್ಟದಲ್ಲಿ ಒಂದು ದೇವಸ್ಥಾನ ಇದೆ ಅಂತ ನಮ್ಗೆ ಯಾರಿಗೂ ಗೊತ್ತಿದ್ದಿಲ್ಲ. ಈ ಒಂದು ಬೆಟ್ಟದಕ್ಕೆ, ಈ ಒಂದು ಯಾದಗಿರಿಗೆ ಶಾತವಾಹನರು, ಚಾಲುಕ್ಯರು, ರಾಷ್ಟ್ರಕೂಟರು, ಯಾದವರು, ತದನಂತರ ಅನೇಕ ದಕ್ಷಿಣ ಭಾರತದ ರಾಜ್ಯರು, ಬಿಜಾಪುರದ ಆದಿಲ್ ಶಾಹಿಗಳು, ಹೈದರಾಬಾದಿನ ನಿಜಾಮರು ಅನೇಕರು ಈ ನಮ್ಮ ಯಾದಗಿರಿಯ ಕೋಟೆಗೆ ತಮ್ಮ ದಾಳಿಯನ್ನ ಮಾಡಿ ಅನೇಕ ರೀತಿಯ ತಮ್ಮ ತಮಗೆ ತಕ್ಕಂತ ಆಳ್ವಿಕೆಗಾಗಿ ಈ ಯಾದಗಿರಿ ಬೆಟ್ಟವನ್ನ ತಮ್ಮ ಅನುಕೂಲಕ್ಕಾಗಿ ಮಾಡಿಕೊಂಡಿದ್ದಾರೆ. ಅಂತ ಯಾದಗಿರಿ ಬೆಟ್ಟದಲ್ಲಿರ್ತಕ್ಕಂಥ ಭುವನೇಶ್ವರಿ ದೇವಿಯ ಮಂದಿರದಲ್ಲಿ ಒಂಬತ್ತು ದಿನಗಳ ಕಾಲ ಯಾವ ರೀತಿ ಕಾರ್ಯಕ್ರಮಗಳು ನಡೀತಾವೆ, ಈ ಒಂದು ದೇವಸ್ಥಾನದ ಇತಿಹಾಸ ಏನಿದೆ ಸರ್?
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಯಂಬಕೆ ದೇವಿ ಗೌರಿ ನಾರಾಯಣಿ ನಮಸ್ತುತೆ. ಪ್ರಾರಂಭದಲ್ಲಿ ಈ ಬೆಟ್ಟದ ಭುವನೇಶ್ವರಿ ಹಾಗೂ ಪದ್ಮಾವತಿ ದೇವಿಯನ್ನು ನಮಿಸುತ್ತಾ, ಪರಮ ಪೂಜ್ಯ ಮಲ್ಲಣ್ಣ ಕಟ್ಟಿಮನಿಯವರು ಪ್ರಾಥಮಿಕ ಶಾಲಾ ಶಿಕ್ಷಕರು. ಅವರು ಬಾಲ್ಯದಲ್ಲಿ ಈ ಬೆಟ್ಟದಲ್ಲಿ ಗುಹೆಗಳ ಗುಹೆ ಅಂತ ಅಂತಿದ್ರು. ಅವಾಗ ಈ ಭುವನೇಶ್ವರಿ ಹಾಗೂ ಪದ್ಮಾವತಿ ದೇವಿಯ ಗುಹೆಯಲ್ಲಿ ಬಂದು ಧ್ಯಾನ ಮಾಡೋದಾಗಲಿ, ಪುಸ್ತಕ ಓದೋದಾಗಲಿ ಬಾಲ್ಯದಿಂದನೂ ಮಾಡ್ತಿದ್ರು. ಆದ ನಂತರ ಪ್ರೇರಣಾನಂತರ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಈ ಬೆಟ್ಟದಲ್ಲಿ ದೇವಿಯ ಸ್ಥಾಪನೆ ಆಗಿತ್ತು. ರಾಜರ ಕಾಲದಿಂದಲೂ ಜೈನರ ಕಾಲದಿಂದನೂ ಈ ದೇವಿ ಇದ್ದಾಳೆ. ಈಗ ಮಲ್ಲಣ್ಣ ಕಟ್ಟಿಮನೆ ಪೂಜೆದವರಿಂದ ಭುವನೇಶ್ವರಿ ದೇವಿಯ ಸೋಪಾನ ರಸ್ತೆ ಅವರು ಎಂಬತ್ತೆರಡರಿಂದ ಪ್ರಾರಂಭವಾಗುತ್ತೆ. ಅವಾಗೇ ಸೊ ಹತ್ತೊಂಬತ್ತು ನೂರ ಎಂಬತ್ತೆರಡು ಉಗಾದಿಯಲ್ಲಿ ದೇವಿಯ ಹೋಮ ಪೂಜೆ ಕಾರ್ಯಕ್ರಮವನ್ನು ಸಂಕ್ಷಿಪ್ತವಾಗಿ ಪ್ರಾರಂಭ ಮಾಡ್ತಾ ಬಂದರು. ಕ್ರಮೇಣವಾಗಿ ಯಾದಗಿರಿ ಭಕ್ತರ ಸಹಕಾರದಿಂದ ಅನೇಕ ಪವಾಡಗಳು, ಅವರು ಬೇಡಿದಂಥ ಭಕ್ತರುಗಳನ್ನು ನೆರವೇರಿಸುತ್ತಾ ಬ ಬರ್ತಕ್ಕಂಥ ದೇವಿಯಲ್ಲಿ ಅನೇಕ ಜನರಿಗೆ ಪ ಪ್ರೇರಣೆ ಆಗಿ ಈ ಮಂದಿರವನ್ನು ಬೆಳೀತಾ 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 ಈ ಬಂದು ನಿಂತಿದೆ.
ನಾವು ಕೇಳಿಪಟ್ಟಂಗೆ ಯಾದಗಿರಿಯ ಬೆಟ್ಟದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ಗುಹಾಂತರ ದೇವಿ ದೇವಸ್ಥಾನಗಳಿದೆ. ಈ ಒಂದು ಭುವನೇಶ್ವರಿ ದೇವಿಯ ದೇವಸ್ಥಾನ ಕೂಡ ಗುಹಾಂತರ ಶೈಲಿಯಲ್ಲೇ ಇದೆ ಅಂತ ನಾನು ಕೇಳಿಪಟ್ಟೆ. ಈಗಲೂ ಕೂಡ ಹೇಳಿದ್ರಿ. ಈಗ ನಿಮ್ಮ ಪೂಜ್ಯ ತಂದೆಯರಾಗಿರ್ತಕ್ಕಂಥ ಅವರು ಎಷ್ಟು ವರ್ಷಗಳಿಂದ ಇಲ್ಲಿ ಭುವನೇಶ್ವರಿ ದೇವಿಯ ಪೂಜೆಯನ್ನ, ಇಲ್ಲಿಯ ಚಟುವಟಿಕೆಗಳನ್ನ ಮಾಡಿಕೊಳ್ತಾ ಇದ್ರು ಸರ್?
ಹತ್ತೊಂಬತ್ತು ನೂರ ಎಂಬತ್ತೆರಡರಿಂದ ಅಧಿಕೃತವಾಗಿ ಹೋಮ ಹವನ ಪೂಜೆಗಳಿಂದ ಪ್ರಾರಂಭವಾಯಿತು.
ಹಾ ಇದು ಈ ವರ್ಷ ನಡೀತಕ್ಕಂತ ನವರಾತ್ರಿಯ ಉತ್ಸವ ಇದು ಎಷ್ಟನೇ ವರ್ಷದಾಗಿದೆ ಸರ್?
ಇದು ನಲವತ್ನಾಲ್ಕನೇ ವರ್ಷದ ನವರಾತ್ರಿ ಉತ್ಸವ ಆಗಿದೆ.
ಹಾ ಪ್ರತಿ ವರ್ಷ ಇದೇ ರೀತಿಯಿಂದ ಈ ಇಲ್ಲಿ ಕಾರ್ಯಕ್ರಮಗಳು, ಹೋಮ ಹವನಗಳು ನಡೀತಾ ಇರ್ತವೆ.
ಪ್ರತಿ ವರ್ಷ ನಲವತ್ನಾಲ್ಕು ವರ್ಷದಿಂದ ಈ ಹೋಮ ಹವನ ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಮೊದಲನೇಯಾಗಿ ಸಂಕ್ಷಿಪ್ತವಾಗಿ ಆಗ್ತಿತ್ತು, ಈಗ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ.
ಸರ್, ಈಗ ಇಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಆ, ನಾವು ಯಾದಗಿರಿಯ ಸುತ್ತಮುತ್ತ ನೋಡೋದಾದ್ರೆ ಜೈನರ ಬಹಳ ಕುರುಹುಗಳು ನಮ್ಮ ಯಾದಗಿರಿಯಲ್ಲಿ ಕಾಣ್ತವೆ. ಜೈನ ಬಸದಿಗಳಾಗಿರ್ಬೋದು, ಇಲ್ಲೇ ಇನ್ನೊಂದು ಬೆಟ್ಟದಲ್ಲಿದೆ, ಅಲ್ಲಿ ಕೂಡ ಜೈನ ತೀರ್ಥಂಕರ ಇದಿದಾವೆ, ಅವು ಕೂಡ ಒಂದೇ ಗುಹಾಂತರ ಶೈಲಿಯಲ್ಲಿದೆ.
ಜೈನ ತೀರ್ಥ
ಈ ದೇವಿ ಗುಡಿಯ ಪಕ್ಕದಲ್ಲಿ ಕೂಡ ಒಂದು ಜೈನ ತೀರ್ಥಂಕರಿದ್ದಾರೆ, ಅವರು ಕುಂತಿರ್ತಕ್ಕಂಥದ್ದು ಒಂದೇ ಕಡೆ ಇದೆ.
ಜೈನ ತೀರ್ಥಂಕರ
ಆ ರೀತಿ ಕುಂತಿರ್ತಕ್ಕಂಥ ಸ್ಥಳಗಳು ರಾಜ್ಯದಲ್ಲಿ ಎಲ್ಲೂ ಇಲ್ಲ ಅಂತ ನಾನು ಕೇಳ್ಪಟ್ಟೆ. ಅದೇ ರೀತಿ ಯಾದಗಿರಿ ಗುಡ್ಡದಲ್ಲಿ ಇದೆ, ಅದು ಜೈನರ ಕಾಲದಲ್ಲಿ ಇದು ಆಗಿರ್ತಕ್ಕಂಥ ಬೆಟ್ಟದಲ್ಲಿ ಆಗಿರ್ತಕ್ಕಂಥ ಭುವನೇಶ್ವರಿ ದೇವಿ ಇತಿಹಾಸನ ಸರ್.
ಜೈನರ ಜೈನರದು ಋಷಿಗಳು, ಜೈನರದು ತೀರ್ಥಂಕರದ ಅರ್ಚಕರು, ಜೈನ ದೇವತೆಗಳ ಬೇರೆ ಬೇರೆ ಕಡೆಯಿಂದ ಬಂದಂತ ಮೂಲಗಳ ಪ್ರಕಾರ ಈ ಜ ಇಲ್ಲಿ ಶಾಸನಗಳಿವೆ, ಜೈನರ ಶಾಸನಗಳಿವೆ ಬೆಟ್ಟದಲ್ಲಿ.
ಹಾ ಹಾ ಹಾ
ಆ ಶಾಸನಗಳ ಮೂಲಕ ಇದು ಜೈನ ದೇವತೆ, ಈಕೆ ಪದ್ಮಾವತಿ ದೇವಿ, ಧರಣೇಂದ್ರ ಅಂತ ದೇವಿ ಹಣೆ ಮೇಲೆ ಧರಣೇಂದ್ರ ಧರಣೇಂದ್ರ ಅಂತ ಆಚಾರ್ಯರು ದೇವಿ ಮೇಲೆ ಇದೆ, ಈಗಲೂ ಇದೆ.
ಈಗಲೂ ನಾವು ನೋಡಕ್ ಕಾಣ ಸಿಗುತ್ತೆ.
ಅನ್ನು ನೋಡಿ ಸಿಗ್ತದೆ ಸಿಗುತ್ತದೆ. ಈ ಆ ಮೂಲಕ ಈಕೆ ಜೈನ ಪದ್ಮಾವತಿ ದೇವಿ ಅಂತ ಕಂಡು ಬಂದದ್ದು
ಮೂಲ ಈ ಬೆಟ್ಟದಲ್ಲಿರ್ತಕ್ಕಂಥ ದೇವಸ್ಥಾನ ಪದ್ಮಾವತಿ ದೇವಸ್ಥಾನ ಆಗಿದ್ದು, ಬರಬರ್ತಾ ಬರಬರ್ತಾ ಜನರ ವಾಡಿಕೆಗೆ ತಕ್ಕಂತೆ ಅದನ್ನ ಭುವನೇಶ್ವರಿ ದೇವಿ ಅಂತ ಹೇಳಿ ಅಂತೇಳಿ ಪೂಜಿಸಲ್ಪಡುತ್ತಿದ್ದು ಸರ್.
ಪದ್ಮಾವತಿ ದೇವಸ್ಥಾನ ದೇವಿ ಅಂತ ಹೇಳ್ತೇವೆ.
ಈ ಒಂಬತ್ತು ದಿನಗಳ ಕಾಲ ನೀವು ಯಾವ್ಯಾವ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರಿ ಸರ್?
ಈಗ ನವರಾತ್ರಿ ಉತ್ಸವದಲ್ಲಿ ಪ್ರಾರಂಭ ಆಗ್ತದೆ. ಮೊದಲನೇ ದಿವಸ ಯಾದಗಿರಿ ಕಮಲ ನೆಹರು ಪಾರ್ಕು ಹಾಗೂ ಇನ್ನಿತರ ಎಲ್ಲ ಯುವಕರಲ್ಲಿಂದ ಬೆಟ್ಟದ ಮೇಲೆ ಧ್ವಜಾರೋಹಣ ಆಗುತ್ತದೆ.
ಇದರಿಂದ ಎಷ್ಟು ಅಡಿ ಎತ್ತರ ಇದೆ?
ಅದು ಸುಮಾರು ಒಂಬೈನೂರು ಅಡಿ ಎತ್ತರ
ವೀಕ್ಷಕರೇ, ನಾವು ಒಂದು ಇಲ್ಲಿ ಗಮನಿಸಬೇಕಾದ ವಿಷಯ ಏನಪ್ಪಾ ಅಂದ್ರೆ, ಆ, ಇಲ್ಲಿ ಪ್ರತಿ ವರ್ಷ ನವರಾತ್ರಿಯ ಮೊದಲನೇ ದಿನ ಒಂಬೈನೂರು ಅಡಿ ಎತ್ತರದಲ್ಲಿ ಭಗವಾ ಧ್ವಜವನ್ನ ಹಾರಿಸಲಾಗುತ್ತದೆ.
ಮೇಲೆ ಅದನ್ನು
ಅಲ್ಲಿಂದ ಇಲ್ಲಿ ನವರಾತ್ರಿಯ ಪೂಜಾ ಕಾಂಕರ್ಯಗಳು ಆರಂಭವಾಗುತ್ತವೆ.
ಹೌದು,
ಆ, ಅದು ನವರಾತ್ರಿಯ ಮೊದಲನೇ ದಿನದಿಂದ ಇಲ್ಲಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನ ದೊರೆಯಲಾಗುತ್ತದೆ.
ಮೊದಲನೇ ಹೌದ.
ಮತ್ತೆ ಯಾವ ಯಾವ ಕಾರ್ಯಕ್ರಮಗಳನ್ನ ದಿನನಿತ್ಯ ನಡೀತೆ ಎಂಬುದನ್ನ ಕೊಡಲಿದ್ದಾರೆ.
ಅವತ್ತೇ ಆರಂಭ ಉತ್ಸವ ದಿನನೇ ಲಕ್ಷ್ಮೀಕಾಂತ ಆಚಾರ್ಯ ಅಲ್ಲೂರವರಿಂದ ಘಟಸ್ಥಾಪನೆ ಪೂಜೆ, ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ, ದೇವಿಯ ಲಲಿತ ಸಹಸ್ರನಾಮಾವಳಿ ಹಾಗೂ ಅನೇಕ ಕಾರ್ಯಕ್ರಮಗಳನ್ನು ಈ ಪೌರೋಹಿತ್ಯದಲ್ಲಿ ಪ್ರಾರಂಭಗೊಳ್ಳುತ್ತದೆ.
ಸರ್, ಈ ಒಂದು ಒಂಬತ್ತು ದಿನಗಳ ಕಾಲ ನಡೆಯುವಂತ ಈ ಯಾತ್ರೆಯಲ್ಲಿ ಆ ಆಯುಧ ಪೂಜೆ ಅಂತ ಬರುತ್ತೆ. ಆಯುಧ ಪೂಜೆ ದಿನ ಯಾವ್ಯಾವ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಾರೆ?
ದಿವಸದಿಂದಲೇ ಮಹಾಗಣಪತಿ ಹೋಮ ಹವನ ಆಗುತ್ತದೆ. ಅಷ್ಟಮಿ ದಿನ ಮಹಾಗಣಪತಿ ಹವನ ಆದಮೇಲೆ ಆಯುಧ ಪೂಜೆ ನವಮಿ ದಿವಸ ಬೆಳಿಗ್ಗೆ ಶತಚಂಡಿ ಯಜ್ಞವನ್ನು ನೆರವೇರಿಸಲಾಗುತ್ತದೆ,
ಹಾ. ಚಂಡಿ ಹೋಮನು ಕೂಡ ಮಾಡಲಾಗುತ್ತೆ.
ಮಾಡಲಾಗುತ್ತದೆ.
ಹಾ.
ಚಂಡಿ ಹೋಮದ ನಂತರ ಸುಮಾರು ಹತ್ತು ಸಾವಿರ ಜನ ಪ್ರಸಾದ ವ್ಯವಸ್ಥೆ ಆಗುತ್ತದೆ. ಅದ ನಂತರ ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತದೆ. ಮಾತೆಯರಿಗೆ ರಂಗೋಲಿ ಸ್ಪರ್ಧೆ, ಮಕ್ಕಳಿಗೆ ಮಲ್ಲಕಂಬ ಏರೋ ಸ್ಪರ್ಧೆ, ಭರತನಾಟ್ಯ ಸ್ಪರ್ಧೆ, ಸಾಂಸ್ಕೃತಿಕ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ ಅವತ್ತೇ ಮಧ್ಯಾಹ್ನ ಎರಡೂವರೆಯಿಂದ ಸಂಜೆವರೆಗೂ ನಡೆಯುತ್ತದೆ.
ಕೇವಲ ನವರಾತ್ರಿಯ ಹಬ್ಬವನ್ನ ಮಾತ್ರವಲ್ಲದೆ ಅದರ ಜೊತೆ ಜೊತೆಗೆ ಮಕ್ಕಳಿಗಾಗಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇರೋದು ವಿಶೇಷವಾಗಿದ್ದು, ಅದೇ ರೀತಿಯಾಗಿ ನಮ್ಮ ದೇಸಿ ಕ್ರೀಡೆಗಳಾಗಿರ್ತಕ್ಕಂಥ, ದೇಸಿ ಕಲೆಗಳಾಗಿರ್ತಕ್ಕಂಥ ಮಲ್ಲಕಂಬದ ಪ್ರದರ್ಶನ ಕೂಡ ಈ ಪ್ರತಿ ವರ್ಷ ಮಾಡಿಕೊಳ್ತಾ ಬರ್ತಾ ಇದ್ದಾರೆ. ಆ ಇನ್ನೊಂದು ವಿಷಯ ಹೇಳಿದ್ರು, ಪ್ರತಿ ವರ್ಷ ಆಯುಧ ಪೂಜೆ ದಿನ, ವಿಜಯದಶಮಿ ದಿನ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಭಕ್ತಾದಿಗಳು ಬಂದು ಶ್ರೀ ಭುವನೇಶ್ವರಿ ದೇವಿಯ ಆಶೀರ್ವಾದನ ಪಡೆದುಕೊಳ್ತಾರೆ. ಈ ಒಂದು ಆ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಠದ ಆಡಳಿತ ಮಂಡಳಿಯಿಂದ ಎಲ್ಲ ಭಕ್ತಾದಿಗಳ ಸಮ್ಮುಖದಲ್ಲಿ ನಡೀತಾ ಇದೆ. ಹೀಗಾಗಿ ನೀವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರಲ್ಲ, ಏನು ಒಂಬತ್ತು ದಿನಗಳ ಮಧ್ಯೆ ಹಮ್ಮಿಕೊಳ್ತೀರಾ, ಏನು ಕೊನೆಯ ದಿನನೇ ಕಾರ್ಯಕ್ರಮಗಳು ಹಮ್ಮಿಕೊಳ್ತೀರಾ?
ಕೊನೆಯ ದಿನನೇ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ, ನವಮಿ ದಿವಸ
ಹಾ, ಅವ್ರಿಗೆ ಬಹುಮಾನ ವಿತರಣೆ ಕೂಡ ಅವತ್ತೇ ಕೂಡ ಮಾಡೋದು.
ಅವತ್ತೇ ಕೊಡ್ತೇವೆ ಕೊಡ್ತೇವೆ ಸಾಯಂಕಾಲ.
ಈ ಒಂದು ಎಲ್ಲಾ ಕಲೆಗಳಿಗೂ ಸ್ಪರ್ಧೆಗಳಿಗೂ ಅವತ್ತಿನ ದಿನನೇ ಸ್ಪರ್ಧೆಗಳನ್ನ ಏರ್ಪಡಿಸಿ ಅವತ್ತೇ ಅವ್ರ ಅವರಿಗೆ ಬಹುಮಾನ ವಿತರಣೆ ಕೂಡ ಮಾಡ್ತಾ ಇದ್ದಾರೆ. ನವರಾತ್ರಿಯ ಒಂಬತ್ತು ದಿನಗಳ ತಯಾರಿಯನ್ನ ನೋಡೋದಾದ್ರೆ ಯಾವ್ಯಾವ ರೀತಿಯ ತಯಾರಿಗಳನ್ನ ನಾವು ಈಗಾಗಲೇ ಮಾಡ್ಕೊಂಡಿದ್ದೀವಿ ಸರ್?
ಮೊದಲನೆಯ ದಿವಸದಿಂದಲೇ ಮೊದಲನೇ ಪೌಂಟಿಗೆ ನಿಂದಲೂ ಬೆಟ್ಟದವರು ಭುವನೇಶ್ವರ ಮಂದಿರವರೆಗೂ ಸುಣ್ಣ ಬಣ್ಣಗಳನ್ನು ನಡೆಯುತ್ತದೆ. ಅದಾದ ನಂತರ ಬೆಟ್ಟ ಭುವನೇಶ್ವರ ಮಂದಿರದಲ್ಲಿ ಹೂವಿನ ಅಲಂಕಾರ ಆಗುತ್ತದೆ. ಅದ ನಂತರ ಹೋಮನ ಮಂಟಪವನ್ನು ಈಗ ಆಲ್ರೆಡಿ ರೆಡಿಯಾಗಿದೆ, ರೆಡಿ ಆಗುತ್ತದೆ. ಇದೇ ರೀತಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ವೇದಿಕೆ ಸಿದ್ಧತೆಗಳನ್ನು ನಡೆಯುತ್ತಿದೆ.
ಸರ್, ಈಗಾಗಲೇ ಸ್ವಚ್ಛತೆಯನ್ನ ಏನು ಜಿಲ್ಲಾಡಳಿತ ಕಡೆಯಿಂದ, ನಗರಸಭೆ ಕಡೆಯಿಂದ ಏನಾದ್ರು ಮಾಡ್ತಾ ಇದ್ದಾರಾ ಸರ್? ಏನು ನೀವೇ ಸ್ವಇಚ್ಛೆಯಿಂದ ಮಾಡ್ತಾ ಇದ್ದೀರಾ ಸರ್?
ಇದು ಜಿಲ್ಲಾಡಳಿತಗಳಿಂದ ನಗರಸಭೆಯಿಂದ ನಡೀತಾ ಇಲ್ಲ. ಯಾದಗಿರಿ ಭಕ್ತಾದಿಗಳ ಸಹಕಾರದಿಂದ ಭುವನೇಶ್ವರಿ ಮಂದಿರದ ವತಿಯಿಂದ ಈ ಎಲ್ಲ ಕಾರ್ಯಕ್ರಮ ಸ್ವಚ್ಛತೆ ಹಾಗೂ ಇಲ್ಲಿದಕ್ಕೆ ಪ್ರಸಾದ ವ್ಯವಸ್ಥೆ ಆಗಲಿ, ಇಲ್ಲಿ ದಸರಾದಲ್ಲಿ ವೆಚ್ಚ ಖರ್ಚುಗಳಾಗಲಿ ಈ ಮಂದಿರದ ಹಾಗೂ ಯಾದಗಿರಿ ಜನತೆಯ ವತಿಯಿಂದ ನಡೆಯುತ್ತದೆ.
ಸರ್, ಒಂದು ವಿಪರಿ ವಿಪರ್ಯಾಸ ಏನಂತಂದ್ರೆ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಈ ಬೆಟ್ಟವನ್ನ ಅಭಿವೃದ್ಧಿ ಪಡಿಸಬೇಕಾಗಿತ್ತು. ಆದ್ರೆ ಈ ಒಂದು ಒಂಬತ್ತು ದಿನಗಳ ಕಾಲ ನಡೆಯುವಂತ ಈ ಒಂದು ಮಹಾಯಜ್ಞದಲ್ಲಿ, ಮಹಾಪೂಜೆಯಲ್ಲಿ ಜಿಲ್ಲಾಡಳಿತ, ನಗರಸಭೆ ಕೈ ಜೋಡಿಸಿದ್ರೆ ಇನ್ನೂ ಒಳಿತಾಗ್ಬೋದು ಅನ್ನೋದು ಜನರ ಅಭಿಪ್ರಾಯ. ಅದಕ್ಕೆ ನೀವೇನ್ ಹೇಳ್ತೀರಿ ಸರ್?
ಜಿಲ್ಲಾಡಳಿತ ಭಾಗವಹಿಸಿದ್ರೆ ಬಹಳ ಒಳ್ಳೆಯ ಒಂದು ಯಾದಗಿರಿ ಐತಿಹಾಸಿಕ ಕೀರ್ತಿ ಆಗ್ತದೆ ಅಂತ ಪ್ರವಾಸೋದ್ಯಮ ಇಲಾಖೆಗೆ ವಿನಂತಿ ಮಾಡಿಕೊಳ್ಳೋದು ಏನೆಂದರೆ, ಅವರು ಕೈ ಜೋಡಿಸಿದ್ರೆ ಬಹಳ ವಿಜೃಂಭಣೆಯಿಂದ ಮತ್ತಿಷ್ಟು ನಡೆಯುತ್ತದೆ. ಆದರೆ ಅವರು ಹೇಳ್ತಾ ಬರ್ತಾರೆ ಬರ್ತಾರೆ ಒಟ್ಟು ಜಿಲ್ಲಾಧಿಕಾರಿಗಳು ಬರ್ತಾರೆ, ಪ್ರವಾಸೋದ್ಯಮ ಅಧಿಕಾರಿಗಳು ಬರ್ತಾರೆ, ಬಂದು ನೋಡಿ ಇದನ್ನು ಮಾಡೋಣ, ಅಭಿವೃದ್ಧಿ ಮಾಡೋಣ ಅಂತ ಕೇಸಿ ಹೇಳ್ತಾ ಬರ್ತಾ ಇದ್ದಾರೆ. ಬಟ್ ಇನ್ಯಾವುದೇ ಅವರೇ ಕಾರ್ಯ ಕಾರ್ಯರೂಪದಲ್ಲಿ ಬಂದಿಲ್ಲ.
ಬರೇ ಬಾಯಿ ಮಾತಿಗಷ್ಟೇ ಆಗಿದೆ, ಆದ್ರೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ ಬಂದಿಲ್ಲ ಸರ್.
ಭಯ ಮಾತಲ್ಲಿ ಅಷ್ಟೇ ಆಗಿದೆ, ಬಟ್ ಬಂದಿಲ್ಲ.
ಇನ್ನೊಂದೇನಪ್ಪಾ ಅಂದ್ರೆ ನಾವು ಈ ಈ ತರದ ನಿಸರ್ಗದ ಮಡಿಲಲ್ಲಿರ್ತಕ್ಕಂತ ಭುವನೇಶ್ವರಿ ದೇವಿಯನ್ನ ನಾವು ನಮ್ಮ ಜಿಲ್ಲೆಯಲ್ಲಿ ಪಡೆದಿರ್ತಕ್ಕಂಥದ್ದೇ ನಮ್ಮೆಲ್ಲರ ಒಂದು ಪುಣ್ಯ. ಆ ಒಂದು ಸ್ಥಳದ ಆ ದೇವಿಯ ಕೃಪಾ ಪಾತ್ರಕ್ಕೆ ಆಗ್ತಕ್ಕಂಥ ಭಕ್ತಾದಿಗಳಿಗೆ ಮತ್ತು ಇಲ್ಲಿ ವ್ಯವಸ್ಥೆ ದೃಷ್ಟಿಯಿಂದ ಏನೇನ್ ನಾವು ತಯಾರಿ ಮಾಡ್ಕೋಬೇಕು, ಅದಕ್ಕೆ ಜಿಲ್ಲಾಡಳಿತ ಕೈ ಜೋಡಿಸಿದಾಗ ಇನ್ನು ಅನೇಕ ರೀತಿಯ ಹೆಚ್ಚಿನ ರೀತಿಯಲ್ಲಿ ನಾವು ಅಭಿವೃದ್ಧಿ ಕಾರ್ಯಗಳು ಮತ್ತು ಅನೇಕ ಭಕ್ತರಿಗೆ ಸೇವೆಯನ್ನ ಸಲ್ಲಿಸಲು ಆಗುತ್ತದೆ ಎಂಬುದನ್ನ ಜೊತೆ ಹಂಚಿಕೊಂಡಿದ್ದಾರೆ. ಸರ್, ಇಲ್ಲಿ ನಾವು ಈಗೇನ್ ತಯಾರಿ ಮಾಡ್ಕೊಳ್ಳೋಕೆ ನೀವು ಮೆಟ್ಟಿಲುಗಳನ್ನ ಹತ್ತಿಕೊಂಡೇನೆ ಎಲ್ಲಾ ಸಾಮಗ್ರಿಗಳನ್ನ ತರಬೇಕಾ?
ಸೊ ಮೆತ್ತುಗಳು ಹತ್ಕೊಂಡೇ ಹೊತ್ಕೊಂಡೇ ಸಾಮಾನು ತರಬೇಕು, ಹೊತ್ಕೊಂಡು ತರಬೇಕು.
ಕೈಯಿಂದಾನೇ ಹೊತ್ಕೊಂಡ್ ತರಬೇಕು. ನೋಡಿ ವೀಕ್ಷಕರೇ, ಇದು ಒಂದು ಯಾವ ರೀತಿ ಇದೆಯಪ್ಪ ಅಂದ್ರೆ ಸುಮಾರು ಒಂದು ಎರಡ್ನೂರರಿಂದ ಎರಡ್ನೂರ ಐವತ್ತು ಮೆಟ್ಲುಗಳು ಇರ್ಬೋದು. ಆ ಮೆಟ್ಲುಗಳನ್ನ ಹೊತ್ತುಕೊಂಡು ಬಂದು ಇಲ್ಲಿ ಎಲ್ಲಾ ರೀತಿಯ ಪೂಜಾ ಕೈಂಕರ್ಯಗಳಿಗೆ ಮತ್ತು ಪ್ರಸಾದಕ್ಕೆ ಎಲ್ಲಾ ರೀತಿಯಿಂದಲೂ ಕೂಡ ವ್ಯವಸ್ಥೆಯನ್ನ ಮಾಡಿಕೊಳ್ಳಬೇಕು. ಅದಕ್ಕಾಗಿ ನಾನು ಜಿಲ್ಲಾಡಳಿತದಲ್ಲಿ ಮತ್ತು ಪ್ರವಾಸೋದ್ಯಮ ಇಲಾಖೆಯಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ ಈ ಒಂದು ಸಾಂಸ್ಕೃತಿಕ ಮತ್ತು ಹಿಂದೂ ಧಾರ್ಮಿಕಗಳಿಗೆ ಅನುಕೂಲವಾಗುವಂತೆ ಕೆಲವೊಂದಿಷ್ಟು ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತ ಕೆಲಸ ಜಿಲ್ಲಾಡಳಿತ ಮಾಡಬೇಕೆಂಬುದನ್ನ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಆಯುಧ ಪೂಜೆದಂದು ಬೆಟ್ಟದಲ್ಲಿ ನಡೀತಕ್ಕಂತ ಶತಚಂಡಿ ಹೋಮ ಹಾಗೂ ಗಣಪತಿಯ ಪೂಜಾ ಕಾರ್ಯವನ್ನ ನಡೆಸುವಂತ ಶಿವಾನಂದ್ ಪುರೈಸ್ ಪೇಟ್ ಇವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಶತ ಚಂಡಿಯಾಗ ಮತ್ತು ಗಣಪತಿ ಹೋಮದ ಕುರಿತು ನಮ್ಮ ಜೊತೆ ಹಂಚಿಕೊಳ್ಳಲಿದ್ದಾರೆ. ಅವರ ಶತ ಚಂಡಿ ಹೋಮದ ಕುರಿತು ಏನು ಜನರಿಗೆ ಉಪಯೋಗ ಇದೆ, ಈ ಕಾರ್ಯವನ್ನ ಮಾಡೋದ್ರಿಂದ ನಮ್ಮ ಹಿಂದೂ ಸಮಾಜಕ್ಕೆ ಏನ್ ಹೇಳೋಕೆ ಇಷ್ಟಪಡ್ತೀರಿ ಸರ್?
ಯಾ ದೇವಿ ಸರ್ವಭೂತೇಷು.
ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾದಗಿರಿ ಜಿಲ್ಲೆಯಲ್ಲಿ ಈ ಭುವನೇಶ್ವರಿ ತಾಯಿಯ ಬೆಟ್ಟದಲ್ಲಿ ನಿರಂತರವಾಗಿ ನವರಾತ್ರಿಯಲ್ಲಿ ತಾಯಿಯ ಉತ್ಸವ ನಡೀತಾ ಬಂದಿದೆ. ವಿಶೇಷವಾಗಿ ಮೊದಲನೇ ದಿನ ಘಟಸ್ಥಾಪನೆ ಪೂಜೆ ಮಾಡಿ ಆ ನವರಾತ್ರಿ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಮತ್ತು ಇವತ್ತಿನ ದಿನ ಪಂಚಮಿಯಿಂದ ಪಂಚಮಿ, ಷಷ್ಠಿ, ಸಪ್ತಮಿ ಮೂರು ದಿನ ತಾಯಿ ಚಂಡಿಯ ಹೋಮದ ಕುರಿತು ಚಂಡಿ ಪಾರಾಯಣ ಕಾರ್ಯಕ್ರಮವನ್ನು ಮಾಡ್ತೀವಿ. ಆ ಚಂಡಿ ಪಾರಾಯಣ ಮಾಡಿ ಅಷ್ಟಮಿ ದಿನದಂದು ಮಹಾಗಣಪತಿ ಹೋಮ ಮತ್ತು ಖಂಡೆ ಪೂಜಾ ನವಮಿ ದಿವಸ ಆ ಚಂಡಿ ಮಹಾತಾಯಿ ಚಂಡಿಯ ಹೋಮವನ್ನು ಇಲ್ಲಿ ನೆರವೇರಿಸಲಾಗುತ್ತದೆ. ಆದ್ರೆ ಗಣಹೋಮ ಕಾರ್ಯಗಳಿಗೆ ವಿಘ್ನಗಳನ್ನು ದೂರ ಮಾಡಬೇಕು. ಯಾದಗಿರಿ ಜಿಲ್ಲೆಯಿಂದ ಎಲ್ಲಿಂದ ಬಂದಂತ ಭಕ್ತಾದಿಗಳಿಗೆಲ್ಲ ಅವರವರ ಮನಸ್ಸಿನಲ್ಲಿ ಏನು ಸಂಕಲ್ಪ ಈ ತಾಯಿಯ ಸನ್ನಿಧಿಯಲ್ಲಿ ಮಾಡ್ಕೋತಾರೋ ಅವೆಲ್ಲವೂ ನಿರ್ವಿಘ್ನವಾಗಿ ಅವರಿಗೆ ಮತ್ತೆ ಈ ಈ ವರ್ಷ ಬೇಡ್ಕೊಂಡವರಿಗೆ ಮುಂದಿನ ವರ್ಷ ಬರೋವರಿಗೆ ಅವ್ರ ಕಾರ್ಯ ಸಿದ್ಧಿ ಆಗುವಂತ ಕಾರ್ಯಸಿದ್ಧಿ ಗಣಪತಿ ಹೋಮ ಎಂಬುದು ಇಲ್ಲಿ ನೆರವೇರಲಾಗುತ್ತದೆ ಅಷ್ಟಮಿ ದಿನ. ಮತ್ತು ನವಮಿ ದಿವಸ ಆ ತಾಯಿಯ ವಿಶೇಷವಾದಂತ ಹೋಮಗಳಲ್ಲಿ ಇದ್ದಂತ ಅತ್ಯುತ್ತಮವಾದ ಹೋಮ ಚಂಡಿ ಹೋಮ. ಅಂತ ವಿಶೇಷವಾದಂತ ಚಂಡಿ ಹೋಮ ಕುರಿತು ಮಾಡೋದು ಏನಂದ್ರೆ, ಇಲ್ಲಿ ವಿಶೇಷವಾಗಿ ಲೋಕ ಕಲ್ಯಾಣಾರ್ಥ, ಲೋಕ ಎಲ್ಲ ಸುಭಿಕ್ಷವಾಗಿರ್ಲಿ ಅಂಬೋದೊಂದು ಉದ್ದೇಶದಿಂದ ಆ ಕಾರ್ಯಕ್ರಮ ಮಾಡ್ತಾ ಇದೆ. ಭಕ್ತಾದಿಗಳೆಲ್ಲ ಇಲ್ಲಿ ಏನ್ ಬೇಡ್ಕೊಂಡು ಹೋಗ್ತಾರೋ ಚಂಡಿ ಹೋಮದಲ್ಲಿ ದರ್ಶನ ಮಾಡ್ಕೊಂಡು ಯಾರಾದ್ರೂ ಇಲ್ಲಿ ಏನು ಸಮರ್ಪಣೆ ಮಾಡ್ಕೊಂಡು ಹೋಗ್ತಾರ ತಾಯಿಗೆ, ಅವರೆಲ್ಲವೂ ಮನೋಕಾಮನೆಗಳು ಪೂರ್ಣ ಆಗಿ ಈ ವರ್ಷ ಅನ್ಕೊಂಡ್ರು ಮತ್ತೆ ಮುಂದಿನ ವರ್ಷ ಬಂದು ಹೇಳ್ತಾ ಇದ್ದಾರೆ, ಗುರುಗಳು ನಾವು ಇಲ್ಲಿ ಇದ್ದು ಸಂಕಲ್ಪ ಮಾಡ್ಕೊಂಡಿದ್ದೀವಿ ಆ ತಾಯಿಯ ಸನ್ನಿಧಿಯಲ್ಲಿ ಹೋಮದಲ್ಲಿ ಗಣ ಹೋಮದಲ್ಲಿ ಅಂತೇಳಿ ಅವ್ರು ಮಾಡಿದಂತ ಅವ್ರ ಸಂಕಲ್ಪ ಎಲ್ಲ ಮತ್ತು ಮುಂದೆ ವರ್ಷ ಬರೋದ್ರೊಳಗೆ ವಿಶೇಷವಾಗಿ ನೆರವೇರ್ತಾ ಇದೆ.
ಭಕ್ತರ ಹರಕೆಗಳನ್ನ ಈಡೇರಿಸುವಂತಹ ಶಕ್ತಿ ಈ ಒಂದು ಭುವನೇಶ್ವರಿ ದೇವಿ ಮತ್ತು ಮಹಾ ಚಂಡಿ ಯಾಗದಲ್ಲಿ ಇದೆ. ಪ್ರತಿ ವರ್ಷ ಚಂಡಿ ಯಾಗದಲ್ಲಿ ಬೇಡಿಕೊಂಡಿರ್ತಕ್ಕಂಥ ಇಷ್ಟಾರ್ಥಗಳ ಜೊತೆಗೆ ಆ ತಾವು ಎಷ್ಟು ವರ್ಷಗಳಿಂದ ಈ ಚಂಡಿ ಯಾಗದಲ್ಲಿ ಯಾದಗಿರಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ?
ಸುಮಾರು ಹದಿನೆಂಟು ವರ್ಷ ಮೇಲ್ಗಡೆ ಆಗಿದೆ. ಇಲ್ಲಿ ಆ ಚಂಡಿ ಹೋಮದ ವಿಶೇಷ ಫಲ ಏನು ಅಂದ್ರೆ ಇಷ್ಟಾರ್ಥ ಸಿದ್ಧಿ ಅಂಬೋದು. ಆ ಯಾರ ಏನ್ ಕಾಮನೆ ತಗೊಂಡು ಆ ತಾಯಿಯ ಸನ್ನಿಧಿಯಲ್ಲಿ, ಅಂದ್ರೆ ಒಂದು ತಾಯಿ ಮಕ್ಕಳು ಹೋಗಿ ತಾಯಿಗೆ ಬೇಡ್ಕೊಂಡ್ರೆ ಆ ಮಕ್ಕಳಿಗೆ ಬೇಕಾದದ್ದೆಲ್ಲ ಆ ತಾಯಿ ಹೆಂಗ್ ಕೊಡ್ತಾಳೋ, ಇಲ್ಲಿ ಆ ಭುವನೇಶ್ವರಿ ತಾಯಿ ಚಂಡಿ ಹೋಮದಲ್ಲಿ ಭಾಗವಹಿಸಿದಂತ ದರ್ಶನ ಮಾಡ್ಕೊಂಡಂತ ಭಕ್ತಾದಿಗಳೆಲ್ಲ ಕೂಡ ಅದೇ ರೀತಿಯಾಗಿ ಅನುಗ್ರಹ ಮಾಡ್ತಾ ಇದ್ದಾಳೆ.
ಬೇಡಿದನ್ನ ಕೊಡುವಂತ ಶಕ್ತಿಯನ್ನ ತಾಯಿ ನೀಡ್ತಾ ಇದ್ದಾಳೆ ಭಕ್ತಾದಿಗಳಿಗೆ. ಅದೇ ರೀತಿಯಾಗಿ ಬರೇ ಕರ್ನಾಟಕ, ಬರೇ ಯಾದಗಿರಿ ಅಷ್ಟೇ ಅಲ್ಲದೆ ಬೇರೆ ಬೇರೆ ಪಕ್ಕದ ರಾಜ್ಯಗಳಿಂದ, ಆಂಧ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಮಹಾರಾಷ್ಟ್ರಗಳಿಂದ ಅನೇಕ ಭಕ್ತಾದಿಗಳು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಅಂತ ಎಲ್ಲ ಭಕ್ತಾದಿಗಳ ಇಷ್ಟಾರ್ಥಗಳು ಮತ್ತು ಕಷ್ಟಗಳನ್ನ ಬಗೆಹರಿಸಲೆಂದು ಮಹಾ ಚಂಡಿಯಾಗ ಮತ್ತು ಗಣಪತಿ ಪೂಜೆಯನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು. ಆ ಸರ್, ಮಹಾ ಚಂಡಿ ಯಾಗದಿಂದ ಈ ಹಿಂದೂ ಸಮಾಜದ ಪ್ರಕಾರ ಮಹಾ ಚಂಡಿ ಯಾಗಕ್ಕೆ ಏನು ಪ್ರಾಮುಖ್ಯತೆ ಇದೆ ಸರ್?
ಚಂಡಿ ಎಂಬುದು ಮಹಂಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಈ ಮೂವರು ತಾಯಿಗಳ ಸಮ್ಮಿಶ್ರಿತ ಶಕ್ತಿ ಉಳ್ಳಂತಹದ್ದೇ ಚಂಡಿ ವಿಶೇಷ. ಆದ್ರೆ ಯಾರು ಯಾವ ಕಾಮನೆಗೋಸ್ಕರ, ಆದ್ರೆ ಒಂದು ಸರಸ್ವತಿ ವಿದ್ಯೆ ಬೇಕು ಅಂತ ಯಾರು ಬೇಡ್ಕೊಂಡು ಈ ಕಾಮನೆ ನಿಂತ ಪೂಜೆ ನೆರವೇರಿಸ್ತಾರೋ ಅವರಿಗೆ ಆ ತಾಯಿ ಸರಸ್ವತಿಯಾಗಿ ಅನುಗ್ರಹ ಮಾಡ್ತಾಳೆ. ಯಾರಿಗೆ ಕಾರ್ಯದಲ್ಲಿ ಏನ್ ಕಷ್ಟ ಇದೆ ಅಂತ ಬೇಡ್ಕೊಂಡ್ರೆ ದುರ್ಗಾ ರೂಪದಲ್ಲಿ ಅವ್ರ ಕಾರ್ಯದಲ್ಲಿ ಕಷ್ಟಗಳನ್ನು ದೂರ ಮಾಡ್ತಾಳೆ. ಮತ್ತು ಯಾರಿಗೆ ವ್ಯಾಪಾರದಲ್ಲಿ ಮನೆಯಲ್ಲಿ ಲಕ್ಷ್ಮಿಯ ಅನುಗ್ರಹ ಪಡಿಬೇಕು ಅಂದವರು ಆ ಮಹಾಲಕ್ಷ್ಮಿ ರೂಪದಲ್ಲಿ ಆ ಚಂಡಿ ತಾಯಿ ಅವರಿಗೆ ಅನುಗ್ರಹ ಮಾಡಿದಂತ ಬಹಳಷ್ಟು ನಮಗೆ ವಿಶೇಷಗಳು ಈ ಚಂಡಿ ಹೋಮದಲ್ಲಿ ಕಾಣ್ತವೆ.
ಯಾಗ ಮಾಡೋದ್ರ ಮುಖಾಂತರ ದುಷ್ಟರ ಸಂಹಾರ ಅಷ್ಟೇ ಅಲ್ಲದೆ ವಿದ್ಯಾಭ್ಯಾಸದಲ್ಲಿ ಕೂಡ ಸರಸ್ವತಿಯನ್ನ ಹೋಲಿಸ್ಕೋಬಹುದು, ಧನದಲ್ಲಿ ಕೂಡ ಲಕ್ಷ್ಮಿಯನ್ನ ನಾವು ಹೋಲಿಸಿಕೊಡಬಹುದು. ಅದೇ ರೀತಿಯಾಗಿ ನಮ್ಮ ಕಷ್ಟಗಳಿಗೆ ಪರಿಹಾರಕ್ಕಾಗಿ ಶಕ್ತಿಯಾಗಿ ದುರ್ಗೆಯ ರೂಪದಲ್ಲಿ ದೇವಿಯು ಇರ್ತಾಳೆ ಎಂಬ ಮಾತುಗಳನ್ನ ತಿಳಿಸತಕ್ಕಂಥ ಅರ್ಚಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಕಳೆದ ವರ್ಷಗಳಿಂದ ನಡೆದುಕೊಂಡು ಬಂದಿರತಕ್ಕಂತ ಕೆಲವೊಂದಿಷ್ಟು ಚಿತ್ರಗಳನ್ನ ನಮ್ಮ ಜೊತೆ ಹಂಚಿಕೊಳ್ಳಲಿದ್ದಾರೆ.
ತಾಯಿ ಭುವನೇಶ್ವರಿ ದೇವಿಯ ವಿಗ್ರಹ, ದೇವಿಯ ಮೂರ್ತಿ ಹಾಗೂ ಅಲಂಕಾರ ಮಾಡಿದ್ದ ತಾಯಿಯ ದರ್ಶನ. ಒಂಬೈನೂರು ಅಡಿ ಎತ್ತರ ಮೇಲೆ ಇರುವ ರಾಮಲಿಂಗೇಶ್ವರ ಈಶ್ವರ ದೇವಸ್ಥಾನ ಇದೆ. ಅದೇ ಲಿಂಗವನ್ನು ಇಲ್ಲಿ ಪುನಃ ಯಾದಗಿರಿ ಅಮ್ಮ ದೇ ಭುವನೇಶ್ವರಿ ಮಂದಿರ ಪಕ್ಕದಲ್ಲಿ ಸ್ಥಾಪನೆ ಮಾಡಲಾಗಿದೆ. ಪರಮ ಪೂಜ್ಯ ನಮ್ಮ ತಂದೆಯವರು ಮಲ್ಲಣ್ಣ ಕಟ್ಟಿಮನಿಯವರು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಈ ಮಂದಿರವನ್ನು ಪ್ರಾರಂಭ ಮಾಡಿ ನಲವತ್ನಾಲ್ಕನೇ ವರ್ಷದಿಂದ ನಡೀತಾ ಇದೆ ನವರಾತ್ರಿ ಉತ್ಸವ ಬೆಟ್ಟದ ಕಾರ್ಯಕ್ರಮ. ಸುರಪುರ ತಾಲೂಕಿನಲ್ಲಿ ಸ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಬಂದಾಗ ನಾನು ಈ ಬೆಟ್ಟದ ಬಗ್ಗೆ ಮನವಿ ಪತ್ರ ಸಲ್ಲಿಸಿ ವಿಶ್ಲೇಷಣೆ ಮಾಡಿದ್ದೇನೆ. ತದನಂತರ ಪ್ರವಾಸೋದ್ಯಮ ಸಚಿವರಾದ ಎಚ್ ಕೆ ಪಾಟೀಲರು, ಯಾದಗಿರಿಯ ಮತಕ್ಷೇತ್ರದ ಶಾಸಕರ ಚೆನ್ನರೆಡ್ಡಿಗೌಡ ತುನ್ನೂರವರು, ಯಾದಗಿರಿ ಜಿಲ್ಲಾಧಿಕಾರಿಗಳಾದ ಮೇಡಮ್ ಅವರು ಇದ್ದರು. ಅವಾಗ ಈ ಪ್ರವಾಸೋದ್ಯಮ ಇಲಾಖೆಯ ಮನವಿ ಪತ್ರ ಸಲ್ಲಿಸಿ ಯಾದಗಿರಿ ಬೆಟ್ಟದ ಅಲ್ಲಿ ಕಾರ್ಯಕ್ರಮ ಮಾಡಲಾಯಿತು. ತದನಂತರ ಗುರುಮಠಕಲ್ ಮತಕ್ಷೇತ್ರದ ಶರಣಗೌಡವರು ಯಾದಗಿರಿ ಬೆಟ್ಟದ ಭುವನೇಶ್ವರಿ ಮಂದಿರ ನವರಾತ್ರೋತ್ಸವದಲ್ಲಿ ಬಂದಾಗ ಅವರಿಗೆ ಸನ್ಮಾನ ಮಾಡಿ ಈ ಬೆಟ್ಟದ ಬಗ್ಗೆ ಮನವಿ ಪತ್ರ ಸಲ್ಲಿಸಲಾಯಿತು. ತದನಂತರ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಯಾದಗಿರಿಗೆ ಬಂದಾಗ ಈ ಬೆಟ್ಟದ ಭುವನೇಶ್ವರಿಯ ಆಮಂತ್ರಣ ಕೊಟ್ಟು ಬೆಟ್ಟದ ಆಗು ಹೋಗುಗಳ ಹಾಗೂ ಅಭಿವೃದ್ಧಿ ಬಗ್ಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರವರು ಯಾದಗಿರಿಗೆ ಬೆಟ್ಟದಲ್ಲಿ ಭೇಟಿ ನೀಡಿ ಮಂದಿರದಲ್ಲಿ ಬಂದಾಗ ಈ ಮಂದಿರ ಬಗ್ಗೆ ಆಗು ಹೋಗುಗಳ ಬಗ್ಗೆ ವಿಚಾರ ಮನವಿ ಪತ್ರ ಸಲ್ಲಿಸಲಾಯಿತು. ಮಾನ್ಯ ಶ್ರೀ ಸುರಪುರದ ಮಾಜಿ ಶಾಸಕರು, ಸಚಿವರು, ಶಾಸಕರಾದ ರಾಜುಗೌಡರು ನವರಾತ್ರಿ ಉತ್ಸವದಲ್ಲಿ ಮಂದಿರಕ್ಕೆ ಬಂದು ದೇವಿ ದರ್ಶನ ಪಡೆದಾಗ ಈ ಮನಿ ಮಂದಿರ ಪರವಾಗಿ ಮನವಿ ಪತ್ರ ಸಲ್ಲಿಸಲಾಯಿತು. ಗೌಡ ಬಿಳಾರ್ ಹಾಗೂ ಚಂದ್ರಶೇಖರ್ ಗೌಡ ಮಾಗ್ನೂರ್ ಹಾಗೂ ನಮ್ಮ ಅಶೋಕ್ ಕೆಂಬಾವಿ ಶಿಕ್ಷಕರ ಸಂಘದ ಅಧ್ಯಕ್ಷರು ಸೋಮಶೇಖರ ಜಾಗಟೆ ಉಪನ್ಯಾಯ ಪಾಟೀಲ್ ಅವರು, ವಿಶ್ವನಾಥ್ ಕಾಜ್ಗಾರ್ ಅವರು, ಮಂಜುನಾಥ ಲೌಡಿ ಅವರು ಅಲ್ಲಿಂದ ಈ ಮಂದಿರ ನವರಾತ್ರಿಯಲ್ಲಿ ಬಂದಂತ ಭಕ್ತಾದಿಗಳಿಗೆ ನೀರಿನ ಸೇವೆಯನ್ನು ಪ್ರಥಮದಲ್ಲಿ ಅವರು ನೆರವೇರಿಸಿಕೊಡಲಿದ್ದಾರೆ. ಯಾದಗಿರಿಯ ಕಮಲ ನೀರಿನ ಭಕ್ತಾದಿಗಳಾದ ಅಂಬಾಬಾಯಿ ದೇವಿ ಭಕ್ತರು ಬೆಟ್ಟದ ಒಂಬೈನೂರು ಎತ್ತರದ ಮೇಲೆ ತುಟ್ಟದ ತುದಿಯಲ್ಲಿ ಬಂದು ಪ್ರಪ್ರಥಮ ನವರಾತ್ರಿ ಉತ್ಸವದಲ್ಲಿ ಧ್ವಜಾರೋಹಣವನ್ನು ಸಾವಿರಾರು ಯುವಕರು ಬಂದು ನೆರವೇರಿಸುತ್ತಾರೆ.
ಸರ್, ಇವತ್ತು ನಮ್ಮ ಯಾದಗಿರಿ ಬೆಟ್ಟಕ್ಕೆ ಬಂದಿದ್ರಿ ನೀವು, ಹೇಗನ್ಸಿತ್ತು ನಮ್ಮ ಬೆಟ್ಟ ನಿಮ್ಗೆ?
ನಾನು ಆಕ್ಚುಲಿ ಧಾರವಾಡದಲ್ಲಿರೋದು. ಆ ಎರಡ್ ಸಾವಿರದ ಹನ್ನೆರಡರಿಂದ ಬರ್ತಾ ಇದೀವಿ. ಬಟ್ ಇದೇ ಮೊದಲನೇ ಬಾರಿಗೆ ನಾನು ಈ ಆ, ಬೆಟ್ಟಕ್ಕೆ ಬಂದಿದ್ದೀನಿ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು ಇದ್ರ ಬಗ್ಗೆ, ಇಲ್ಲಿ ಹೋಗ್ಬೇಕು ಹೋಗ್ಬೇಕಂತ. ಆ, ಈ ನವರಾತ್ರಿ ಇದು ಹಬ್ಬಕ್ಕಂತ ಅವ್ರ ಮನೆಗೆ ಬಂದ್ರು, ಹೀಗಾಗಿ ನಾನು ಇಲ್ಲಿ ಬಂದಿದ್ದೆ. ಆ ಇಲ್ಲಿ ಬಂದೆ ನಾನು. ಅದರಲ್ಲಿ ಬರ್ಬೇಕಾದ್ರೆ ಬಹಳಷ್ಟು ಕೆಳಗಡೆಯಿಂದ ಸ್ಟೆಪ್ಸ್ ಇದಾವ ಅಂತ ಅನ್ಕೊಂಡು ನೋಡಿದ್ವಿ. ಆ ನಾನು ಕೌಂಟ್ ಮಾಡಿಲ್ಲ, ಬಟ್ ಸುಮಾರು ಸ್ಟೆಪ್ಸ್ ಇದಾವೆ. ಬಟ್ ಮೇಲ್ಗಡೆ ಬಂದ್ಮೇಲೆ ಅನಿಸ್ತು ಬಂದಿರೋದು ಸಾರ್ಥಕ ಇದೆ ಅಂತ.
ಸಾರ್ಥಕ.
ಆಮೇಲೆ ಕೆಳಗಡೆ ಬರ್ಬೇಕಾದ್ರೆ ಹಲವಾರು ಬೋರ್ಡ್ಸ್ ಎಲ್ಲ ಹಾಕಿದ್ದಾರೆ ಪ್ರವಾಸೋದ್ಯಮ ಇಲಾಖೆಯವರು. ಅದರಲ್ಲಿ ಈ ಒಂದು ಯಾದಗಿರಿ ಇತಿಹಾಸದ ಬಗ್ಗೆ ಎಲ್ಲ ಲೇಖನ ಮಾಡಿದ್ದಾರೆ.
ಇತಿಹಾಸದ ಕುರಿತು
ಆ, ನಾನು ಒಂದ್ ಎರಡು ಓದಿದೆ, ಅವಾಗ ಗೊತ್ತಾಯ್ತು ಇದು ಆ ಚಾಲುಕ್ಯರ ಒಬ್ಬರ ರಾಜ ಎರಡನೇ ಜಯಸಿಂಹ ಅವರು ಬಂದು ಇಲ್ಲಿ ತಮ್ಮ ರಾಜಧಾನಿಯಾಗಿ ಮಾಡ್ಕೊಂಡು ಆ, ಅವರು ಕುಷ್ಮಾಂಡಿನಿ ದೇವಿಯನ್ನ ಆರಾಧನೆ ಮಾಡ್ತಿದ್ರು ಇಲ್ಲಿ ಅಂತ. ಮುಂದುವರೆದು ಅದೇ ದೇವಿ ಆ ತಾಯಿ ಭುವನೇಶ್ವರಿ ಹೆಸರಲ್ಲಿ ಈಗ ಆ, ಪೂಜಿಸಲ್ಪಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು.
ಸರ್, ದೇವಿ ಗುಡಿ ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ?
ಆ, ಬಹಳ ನಮಗೆ ಆನಂದ ಆಯ್ತು, ಪ್ರಸನ್ನ ಆದ್ವಿ ಆಕ್ಚುಲಿ. ಅಷ್ಟು ಮೇಲ್ಗಡೆಯಿಂದ ಬಂದು ಕೆಳಗಡೆಯಿಂದ ಬಂದು ಮೇಲ್ಗಡೆ ಹೋದಾಗ ಬಹಳ ಒಂದು ಪ್ರಶಾಂತವಾದಂತ ಸ್ಥಳ, ಆಮೇಲೆ ಬಹಳ ಒಂದು ಜಾಗೃತ ಸ್ಥಾನ ಅಂತ ನನಗನಿಸ್ತು.
ಒಂದು ಮನಸ್ಸಿಗೆ ಒಂದು ಶಾಂತಿ, ಉಲ್ಲಾಸ.
ಹೌದೌದು, ಶಾಂತಿ ಉಲ್ಲಾಸ ಸಿಕ್ತು. ಆಮೇಲೆ ಈ ಈ ಮೇಲ್ಗಡೆ ನಿಂತ್ಕೊಂಡು ನಾವು ಹೊರಗಡೆ ನೋಡಿದ್ರು ಅಷ್ಟೇ ಶಾಂತಿ ಉಲ್ಲಾಸ ಇದೆ. ಆಮೇಲೆ ಅಲ್ಲೇ ಒಳಗಡೆ ಕುತ್ಕೊಂಡು ದೇವಿ ಸ್ವಲ್ಪ ಆ, ಪ್ರಾರ್ಥನೆ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಬಂದ್ವಿ. ಬಹಳಷ್ಟು ನಮಗೆ ಮನಸ್ಸಿಗೆ ಶಾಂತಿ ಸಿಗ್ತಕ್ಕಂತ ಒಂದು ಜಾಗ ಅಂತ ಅನಿಸ್ತು ಸರ್.
ಸರ್, ತಾವು ಎಲ್ಲಿಂದ ಬಂದಿರಿ ಸರ್ ಈ ದೇವಿ ದರ್ಶನಕ್ಕಾಗಿ?
ಆ, ನಾನು ಆಕ್ಚುಲಿ ನಮ್ಮದಲ್ಲಿ ನಾನು ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಆ, ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಿದ್ದೀನಿ. ಸೊ ಧಾರವಾಡದಿಂದ ಆ, ಬಂದಿದ್ದೀವಿ ಇದು.
ನೋಡಿ ಸ್ನೇಹಿತರೆ, ಶಿಕ್ಷಣ ಕಾಶಿ ಕಾಶಿ ಎಂದೇ ಕರೆದುಕೊಳ್ಳುವ ಧಾರವಾಡದಿಂದ ನಮ್ಮ ಯಾದಗಿರಿಯ ಬೆಟ್ಟಕ್ಕೆ ಬಂದು ಇವತ್ತು ದೇವಿಯ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಇಂಥ ಸಾಕಷ್ಟು ಜನ ನಮ್ಮ ದೇವಿಯ ದರ್ಶನಕ್ಕಾಗಿ ಮತ್ತು ಈ ಬೆಟ್ಟದ ಸೌಂದರ್ಯವನ್ನ ನೋಡಲು ನಮ್ಮ ಈ ಒಂದು ಗಿರಿಗಳ ನಾಡು ಎಂದೇ ಕರೆಸಿಕೊಳ್ಳುವ ಯಾದಗಿರಿಗೆ ಬರ್ತಾ ಇರ್ತಾರೆ. ಹೀಗೆ ಅನೇಕ ಜನ ಭಕ್ತರಿದ್ದಾರೆ. ಈ ಎಲ್ಲರ ಭಕ್ತರ ಅನಿಸಿಕೆಗಳನ್ನ ನಾವು ಕೇಳ್ಕೊಂತ ಹೋಗೋಣ. ಮತ್ತು ನಮ್ಮ ಜೊತೆ ಒಬ್ಬ ಮಾತೆಯವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಬೆಟ್ಟದ ಮತ್ತು ತಾಯಿ ಭುವನೇಶ್ವರಿ ದೇವಿಯ ಕುರಿತು ಏನ್ ಹೇಳಲು ಇಷ್ಟಪಡ್ತಾರೆ ಕೇಳ್ಕೊಳ್ಳೋಣ. ನಮಸ್ತೆ ಅಮ್ಮ.
ನಮಸ್ತೆ.
ಆ, ಈ ಬೆಟ್ಟ ನೋಡಿದಾಗ ನಿಮ್ಗೆ ಏನ್ ಅನ್ಸಿತ್ತು?
ಈ ಬೆಟ್ಟ ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ಆಕ್ಚುಲಿ ನಾವು ಇಪ್ಪ ಸುಮಾರು ಇಪ್ಪತ್ಮೂರು ವರ್ಷದಿಂದ ನಾನು ಬಂದಿದ್ದು ಈ ಬೆಟ್ಟಕ್ಕೆ.
ಹಾ,
ಅಂದ್ರೆ ನಾನು ಇಲ್ಲೇ ಓದಿರೋದು, ಫಿಫ್ತ್ ಇಂದ ಹಿಡ್ಕೊಂಡು ಸೆಕೆಂಡ್ ಪಿ ಯು ಸಿವರೆಗೂ ಇಲ್ಲೇ ನೀವು ಕನ್ನಡ ಸ್ಕೂಲಲ್ಲಿ ಓದ್ತಿದ್ವಿ. ಆ ಟೈಮಲ್ಲಿ ನಾವು ಈ ಬೆಟ್ಟಕ್ಕೆ ಬರ್ತಿದ್ವಿ.
ಆಗಿನ ಬೆಟ್ಟಕ್ಕೂ ಈಗಿನ ಬೆಟ್ಟಕ್ಕೂ ಏನ್ ಅನ್ಸುತ್ತೆ?
ಆಮೇಲೆ ದೇವಿ ಅಂತೂ ಸೇಮ್ ಅವಾಗ ಹೆಂಗ್ ನೋಡಿದ್ವಿ ಅದೇ ತರನೇ ಇದ್ದಾಳೆ. ಅಮ್ಮ ಅಂತೂ ಹಂಗೆ ಇರ್ತಾಳೆ, ಏನೂ ಬದಲಾವಣೆ ಆಗಿಲ್ಲ. ಆದ್ರೆ ಸ್ವಲ್ಪ ಎಲ್ಲ ಇಂಪ್ರೂವ್ಮೆಂಟ್ ಡೆವಲಪ್ಮೆಂಟ್ ಎಲ್ಲ ಆಗಿದೆ. ನಾವು ಊರಿಗೆ ಬಂದಾಗೆಲ್ಲ ಬರ್ಬೇಕಂತಿದ್ವಿ, ಬಟ್ ಬರಕ್ ಆಗಿರ್ಲಿಲ್ಲ. ಈಗ ನವರಾತ್ರಿ ಇದು ಆರನೇ ದಿನ ಅಲ್ಲ, ನಮ್ಮ ಮನೆಯವರು ಬಂದಿದ್ರು, ಎಲ್ಲರೂ ಸೇರಿ ಅಮ್ಮನವ್ರ ದರ್ಶನ ಮಾಡ್ಕೋಣ ಅಂತ ಬಂದಿದ್ವಿ. ಸ್ಪೆಷಲ್ ಅಟ್ಯಾಚ್ಮೆಂಟ್ ನಮ್ಗೆ ದೇವಸ್ಥಾನ.
ಆ, ಈ ದೇವಸ್ಥಾನದ ಬಗ್ಗೆ ಮತ್ತೆ ಈ ಬೆಟ್ಟದ ಬಗ್ಗೆ ಇನ್ನೂ ಸಾರ್ವಜನಿಕರಿಗೆ ಅಥವಾ ಸರ್ಕಾರ ಜಿಲ್ಲಾಡಳಿತಕ್ಕೆ ಏನ್ ಹೇಳಲು ಇಷ್ಟಪಡ್ತೀರಿ? ಅಭಿವೃದ್ಧಿ ವಿಷಯದಲ್ಲಿ
ಎಲ್ಲರೂ ಒಂದು ಒಂದು ಆ, ತುಂಬಾ ಒಂದು ಪ್ರೇಕ್ಷಣೀಯ ಸ್ಥಳ. ಎಲ್ಲರೂ ನಾವು ಯಾದಗಿರಿ ಬಂದಾಗ ಇಲ್ಲಿ ಭೇಟಿ ಕೊಟ್ಟು ಹೋಗ್ಬೇಕಂತ ನಂದು ಅಂದ್ರೆ ಅನಿಸಿಕೆ. ತುಂಬಾ ಚೆನ್ನಾಗಿದೆ, ಮನಸ್ಸಿಗೆ ಆನಂದ ಉಲ್ಲಾಸ ಆಗುತ್ತೆ. ಆಮೇಲೆ ಅಮ್ಮನವ್ರ ದರ್ಶನ ಆಗುತ್ತೆ, ಜೊತೆ ಜೊತೆಗೆ ಪರಿಸರದ ನಾವು ಒಂದು ಸುಖವನ್ನ ಸೊಬಗನ್ನು ನಾವು ಅನುಭವಿಸ್ತೀವಿ.
ಸೊಬಗನ್ನು
ಹಾಗಾಗಿ ಆ, ಎಲ್ಲರೂ ಬಂದು ಆ, ನೋಡಿ ಆ, ಸಂತೋಷ ಪಡಬಹುದಂತ ಒಂದು ಸ್ಥಳ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ಆನಂದ.
ನನ್ನ ಹೆಸರು ಬಸಮ್ಮ ಪಾಟೀಲ್ ಅಂತ.
ಓಕೆ, ಧನ್ಯವಾದ.
ಧನ್ಯವಾದ.
ಯಾದಗಿರಿ ಜನತೆಯ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಲವತ್ನಾಲ್ಕನೇ ವರ್ಷದ ನವರಾತ್ರಿ ಉತ್ಸವವನ್ನು ಅಕ್ಟೋಬರ್ ಒಂದನೇ ತಾರೀಕು ಮಹಾನವಮಿಯ ದಿವಸದಂದು ಬೆಳಗ್ಗೆ ಎಂಟು ನಲವತ್ತೈದಕ್ಕೆ ಶತಚಂಡಿ ಹೋಮ ನೆರವೇರಿಸಲಿದೆ. ದಯಮಾಡಿ ಭಕ್ತಾದಿಗಳು ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಬೆಳಗ್ಗೆ ಎಂಟು ನಲವತ್ತೈದು ಶತಚಂಡಿ ಹೋಮದ ದರ್ಶನ ಹಾಗೂ ದೇವಿ ಪ್ರಸಾದ ಸಾಂಸ್ಕೃತಿಕ ಕಾರ್ಯಕ್ರಮ ವೀಕ್ಷಣೆ ಮಾಡಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದರೂ ಕೂಡ ಈ ಬೆಟ್ಟದ ದೇವಿ ಕೋಟಿ ಕೋಟಿ ಕೈಗಳಿಂದ ಉಣಬಡಿಸಿ ತಮಗೆ ಆಶೀರ್ವದಿಸಲಿದ್ದಾರೆ. ಮಹಾಜನತೆಯಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಬೆಟ್ಟದ ಭುವನೇಶ್ವರಿ ದೇವಿಯ ದೇವಸ್ಥಾನವನ್ನ ಮತ್ತು ಇಲ್ಲಿಯ ಇತಿಹಾಸ ಹಿನ್ನೆಲೆಯನ್ನ ನಾವು ನೀವೆಲ್ಲರೂ ಈಗಾಗಲೇ ತಿಳಿದುಕೊಂಡು ನೋಡಿಕೊಂಡು ಬಂದಿದ್ದೇವೆ. ಈಗ ಈ ಒಂದು ಪುಣ್ಯ ಪವಿತ್ರ ಕ್ಷೇತ್ರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ನೀವೆಲ್ಲ ಬಂದು ಭೇಟಿ ನೀಡೋಣ. ಈ ಒಂದು ಪ್ರವಾಸೋದ್ಯಮ ಕ್ಷೇತ್ರವಾಗಿರ್ತಕ್ಕಂಥ ಯಾದಗಿರಿ ಬೆಟ್ಟವನ್ನ ನಾವು ನೀವೆಲ್ಲ ನೋಡೋದರ ಮುಖಾಂತರ ಇನ್ನಷ್ಟು ಜನರಿಗೆ ತಲುಪುವಂತ ಕೆಲಸಗಳನ್ನ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಈ ಯಾದಗಿರಿ ಬೆಟ್ಟದಲ್ಲಿರ್ತಕ್ಕಂಥ ಅನೇಕ ಸ್ಥಳಗಳ ಮಾಹಿತಿಯನ್ನ, ಇನ್ನೂ ಅನೇಕ ಕುರುಹುಗಳ ಇತಿಹಾಸವನ್ನ ನಿಮ್ಮ ಮುಂದೆ ತೆಗೆದುಕೊಂಡು ಬರಲಿದ್ದೇವೆ. ಅಲ್ಲಿಯವರೆಗೂ ನಿಮ್ಮ ಪ್ರೋತ್ಸಾಹ, ಶ್ರೀರಕ್ಷೆ ಹೀಗೆ ನಮ್ಮ ಜೊತೆ ಇರಲಿ. ಧನ್ಯವಾದಗಳು.